ಸ್ನೇಹಿತರೆ, ಬೀದಿಯಲ್ಲಿ ಬದುಕು ಕಟ್ಟಿಕೊಂಡವರು ಅನ್ನೋ ಸ್ವಾಭಿಮಾನದ ಬದುಕನ್ನು ಸಾಗಿಸಿದಂಥ ಸುಮಾರು ಜನಗಳನ್ನ ನಾನು ಭೇಟಿ ಮಾಡ್ತಾನೆ ಇದ್ದೀನಿ. ಅದರಂತೆ ಇಲ್ಲಿ ರಸ್ತೆ ಬದಿಯಲ್ಲಿ, ಅಂದರೆ ಬಂಗಾರಪೇಟೆ ಮುಖ್ಯ ರಸ್ತೆಯ ಬೆಮೆಲ್ ಲೇಔಟ್ ಬಳಿ ನಂಜಪ್ಪ ಅಂದ್ಬಿಟ್ಟು ಒಬ್ಬರು ಬೀದಿ ಬದಿ ವ್ಯಾಪಾರಿ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಅವರು ಸುಮಾರು ದಿವಸಗಳಿಂದನ ಚೇಪೆಕಾಯಿ ಮಾರ್ತಾ, ಅವರು ಸುಮಾರು 20 ವರ್ಷಗಳಿಂದ ಇಲ್ಲಿ ಚೇಪೆಕಾಯಿ ಮಾರ್ತಾ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಅಣ್ಣ, ನಮಸ್ಕಾರ ಅಣ್ಣ. ನಮಸ್ಕಾರ ಅಣ್ಣ.
ಆಯ್ತಣ್ಣ.
ಸುಮಾರು ದಿವಸಗಳಿಂದ ಇಲ್ಲಿ ಬೀದಿನಲ್ಲಿ ಚೇಪೆಕಾಯಿ ಮಾರ್ತಾ ಇರ್ತೀರ,
ಹೌದಣ್ಣ, ಸೀಬೆಕಾಯಿ ಮಾರ್ತಾ.
ಹೆಂಗ ಅನಿಸ್ತದಣ್ಣ ಚೇಪೆಕಾಯಿ?
ಏನು ವ್ಯಾಪಾರ ಆಗುತ್ತೆ, ಒಂದೊಂದು ದಿವಸ ಆಗಲ್ಲ. ನಾವು ಎಕ್ಸ್ಪ್ರೆಸ್ ಹೋಗಿ ಕಿತ್ಕೊಂಡ್ಬರ್ಬೇಕು ಏನು.
ಅಲ್ಲ, ಈ ವಯಸ್ಸಲ್ಲೂ ನೀವು ಚೆನ್ನಾಗಿ ವ್ಯಾಪಾರ ಮಾಡ್ತಾ ಇದ್ರಲ್ಲ, ಯಾರದೇ ಇಲ್ದಿರೋರು.
ನಾವೇನೋ ದುಡಿಯೋಣ, ಮಕ್ಕಳನ್ನೆಲ್ಲ ಓದಿಸಿದ್ವಿ ಏನು, ಅವ್ರವ್ರ ಇಷ್ಟ ಕೊಟ್ಟಿದ್ದಾರೆ. ಈಗ ನಮಗೆ ಯಾರು ಏನು ಏನೋ ಒಂದು 200-300 ಸಂಪಾದಿಸ್ಕೊಂಡು ಹೋಗೋಣ ಏನು ಅಂತೇಳಿ.
ಅಣ್ಣ, ಈಗ ಮಕ್ಳು ಎಷ್ಟು ಜನ ಅಣ್ಣ ನಿಮ್ಗೆ?
ನನಗೆ 3 ಜನ ಅಣ್ಣ.
ಎಲ್ರನ್ನೂ ನೀವು ವ್ಯಾಪಾರ ಮಾಡ್ಕೊಂಡೇ ಓದ್ಸಿದ್ದೀರಾ?
ಹ್ಞೂ ಓದ್ತಿದ್ದೀರಣ್ಣ.
ಹಾಂ, ಚೆನ್ನಾಗಿ
20-25 ವರ್ಷದಿಂದ ಇದೇ ವ್ಯಾಪಾರ.
25 ವರ್ಷದಿಂದ ಇದೇ ವ್ಯಾಪಾರ.
ಹೌದು.
ಅಣ್ಣ, ಇದು ಸೀಬೆಕಾಯಿನ ಇತ್ತೀಚಿನ ದಿನಗಳಲ್ಲಿ ಒಂದು ಇದು ಮಾಡ್ಕೊಂಡ್ಬಿಟ್ಟವ್ರೆ, ಸಕ್ಕರೆ ಕಾಯಿಲೆಗೆ ಒಳ್ಳೇದು, ಸಕ್ಕರೆ ಕಾಯಿಲೆಗೆ ಒಳ್ಳೇದು, ತಿನ್ಬೋದು ಅಂದ್ಬಿಟ್ಟು. ಅದು ಅಂದ್ರೆ ಇಲ್ಲಿ ನೋಡ್ರಿ, ಇದು ನಾಟಿ, ಸುಮಾರು ದಪ್ಪ ತರ ಇದೆ.
ಇದು ನಾಟಿ ಕಾಯಿ ಅಲ್ಲ,
ಎಲ್ಲಿ ನೋಡಿದ್ರು ಸೀಬೆಕಾಯಿ ಇವಾಗ ಸಕ್ಕರೆ ಕಾಯಿಲೆ ಒಳ್ಳೇದು.
ಥೈಲ್ಯಾಂಡ್ ಫಾರಂ ಥೈಲ್ಯಾಂಡ್ ಬಂದ್ಬಿಟ್ಟಿದೆ.
ಹಾ,
ಅದು ಬರೀ ಬೀಜನೇ, ತಿನ್ನಕ್ಕೆ ರುಚಿ ಇಲ್ಲ. ಇದು ಎಕ್ಸ್ಪ್ರೆಸ್ ಕಡೆ ಕಾಯಿ, ಇದು ಫೇಮಸ್.
ಅಂದ್ರೆ ನೀವೇ ಹೋಗಿ ತಗೊಂಬರೋದ
ಹೌದು, ನಾವೇ ಬೆಳಗ್ಗೆ 4 ಗಂಟೆ ರಾತ್ರಿಗೆ ಹೋಗಿ ಕಿತ್ಕೊಂಡು ಬೆಳಗ್ಗೆ 8 ಗಂಟೆಗೆ ಇಲ್ಲಿ ಬರ್ತೀವಿ.
ಅಣ್ಣ? ಜೀವನ ಹೆಂಗ್ ನಡೀತದ ಅಣ್ಣ ಇವಾಗ? ದಿನ ಎಷ್ಟು ಸಂಪಾದನೆ ಮಾಡ್ತೀರಾ?
ಈಗ ಒಂದು 200-300 ರೂಪಾಯಿ ಸಿಕ್ಕುತ್ತೆ ಅಷ್ಟೇನಪ್ಪ.
200-300ರಲ್ಲಿ ಜೀವನ ಮಾಡೋಕ್ಕಾಗುತ್ತಣ್ಣ?
ಏನು ಮಾಡ್ತೀವಿ ನಾವು, ಅದು ಇಲ್ಲ ಇನ್ನು ಬೇರೆ ಕಡೆ ನಮ್ಮ ಕೈಯಲ್ಲಿ ಆಗಲ್ಲ, ಹೋಗಿ ಬೇರೆ ಕೆಲಸ ಅದು ಇದು ಕೂಲಿ ಮಾಡೋಕ್ಕಾಗಲ್ಲ. ಏನೋ ಬೆಳಗ್ಗೆ ಒಂದು ಕಿತ್ಕೊಂಬಂದು ಕುತ್ಕೊಂಡು ವ್ಯಾಪಾರ ಮಾಡ್ಕೊಳ್ಳೋಣ ಅಂತೇಳಿ ನಮ್ಮ ಆಸೆ ಅಷ್ಟೇ.
ಅಂದ್ರೆ ಯಾರು ಒಂದು ಹಂಗೂ ಬೇಡ ಅಂದ್ಬಿಟ್ಟು ನನ್ನ ಜೀವನ ನಂದು ಅಂದ್ಬಿಟ್ಟು ಸ್ವಾಭಿಮಾನದಲ್ಲಿ ಮಾಡ್ತಾ ಇದ್ದೀರಾ
ಯಾರಂಗೂ ಬೇಡ. ನನ್ನ ಜೀವನ ಮಾಡ್ತಾ ಇದ್ದೀವಿ.
ಅಣ್ಣ. ನೀವು ವಯಸ್ಸಲ್ಲಿದ್ದಲ್ಲಿ ಬ್ಯಾಂಕ್ಗಳಿಂದ ಏನಾದರೂ ಸಾಲ ಸೌಲಭ್ಯ ತಗೊಂಡಿದ್ರಾ ಇದೇ ವ್ಯಾಪಾರಕ್ಕೆ ಏನಾದ್ರು?
ಇದೇ ವ್ಯಾಪಾರಕ್ಕೆ ಹೋಗಿ ಕೇಳಿದ್ವಿ, ನೀವು ಆಧಾರ ಕೊಡ್ಬೇಕು ಅದು ಇದು ಅಂದರು.
ಹಾಂ ಹಾಂ.
ಏನು ಆಧಾರ ಕೊಡ್ಬೇಕಂತ ಜಮೀನು ಏನಾದರೂ ಅಂದರು. ಇರೋದು ಒಂದು ಅಷ್ಟೇ ಇರೋದು ಸರ್, ಜಮೀನಿನ ಆಧಾರ ಕೊಟ್ಟರೆ ನೀವು ಎಷ್ಟು ಕೊಡ್ತೀರಿ ಸರ್ ಅಂತ ನಾನು ಸುಮ್ಮನೆ ಇದ್ದು.
ಅಲ್ಲ ಅಣ್ಣ, ಈಗ ಸುಮಾರು ಅದೇನೋ ಆತ್ಮನಿರ್ಭರ ಯೋಜನೆಗಳು ಅದು ಇದು ಅಂದ್ಬಿಟ್ಟು ಇವಾಗ ನಗರಸಭೆಯಿಂದ ನಿಮ್ಮಂಥ ಬೀದಿ ಬದಿ ವ್ಯಾಪಾರಿಗಳಿಗೆ ಈಗ 10,000, 20,000, 50,000 ಹಿಂಗೆ ಲೋನ್ ಕೊಡ್ತಾ ಇದ್ದಾರೆ.
ಅವೆಲ್ಲ
ನಿಮಗೆ ಸರ್ವೆ ಮಾಡಿ ಏನಾದರೂ ಮುನ್ಸಿಪಾಲ್ಟಿ ಅವರು ಕೊಟ್ಟಿಲ್ವಾ?
ಕೇಳಿದ್ವಾ ಏನ, ನಾನು ಹೋಗ್ಲಿಲ್ಲ ಸರ್.
ನಲ್ಲಿ ನೀವು ಯಾರಂಗೂ ಬೇಡ, ನಿಮ್ಮ ಬದುಕು ನಿಮ್ಮದು.
ಹಾಂ, ಆಯ್ತು.
ಸ್ನೇಹಿತರು ನೋಡಿದ್ರಲ್ಲ, ಇದು ನಂಜಪ್ಪಣ್ಣವರ ಮಾತು. ದುಡಿಮೆಗೆ, ಸ್ವಾಭಿಮಾನಕ್ಕೆ ಯಾವುದೇ ಹಂಗು ಬೇಡ. ಯಾವುದೇ ಕೆಲಸ ಮಾಡಿದ್ರು ಅದು ಸ್ವಾಭಿಮಾನದಿಂದ ಮಾಡಿದರೆ ಒಳ್ಳೆಯದು, ಒಳ್ಳೆ ಪ್ರತಿಫಲ ಸಿಗ್ತದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇವರ ಒಂದು ಸ್ವಾಭಿಮಾನ ಎಲ್ರಿಗೂ ಒಂಥರ ಮಾರ್ಗದರ್ಶನ ಆಗಿರ್ಬೇಕು. ಯಾಕಂದ್ರೆ ಅಣ್ಣ, ವಯಸ್ಸು ಎಷ್ಟು ನಿಮಗೆ?
ನನಗೊಂದು 65, 68 ಆಗಿದೆ.
68 ಅಂದ್ರೆ ಹಿರಿಯ ನಾಗರಿಕರು.
ಹಾಂ,
ಅಣ್ಣ, ಈ ವಯಸ್ಸಲ್ಲೂ ನೀವು ಮಾಡುವಂತ ಅನಿವಾರ್ಯತೆ ಇದೆಯಾ?
ಇನ್ನೇನು ಮಾಡ್ತೀವಿ? ಕುಂತ್ಕೊಂಡಿದ್ರೆ ಯಾವ್ದು ಸರ್, ಯಾರೋ 1 ರೂಪಾಯಿ ಕೊಡ್ತಾರೆ ಹೇಳಿ ಸರ್?
ಹಾ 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 ಕುತ್ಕೊಂಡಿದ್ರೆ ಯಾರು ಕೊಡಲ್ಲ.
ಏನ ಯಾರು ಕೊಡ್ತಾರೆ? ಏನೋ ನಮ್ಮ ಕಷ್ಟ ಇದ್ದರೆ
ಅಲ್ಲ, ಈಗ ಕೆಲವರು ಎಲ್ಲ ಇದ್ದು ಕೈ ಕಾಲು ಗಟ್ಟಿಯಾಗಿದ್ರು ಕೆಲಸ ಮಾಡೋದಕ್ಕೆ ಸೋಮಾರಿ ಬೀಳ್ತಾರೆ.
ಅವರು ಸೋಮಾರಿ ಅಂದರೆ ಯಾವುದೋ ಕಂಡೋರು ಸಿಗ್ತದೆ, ಅಲ್ಲಿ ಇಲ್ಲಿ ಲೋನ್ಗಳು ಮಾಡೋದು, ತಗೊಳೋದು, ತಿನ್ಬಿಡೋದು, ಏನೋ ನಮ್ಗೆ ಕಟ್ಟೋಕ್ಕೆ ಆಗ್ತಿಲ್ಲ ಹಂಗೆ ಹಿಂಗೆ ಅನ್ನೋದು ಇದು ಮಾಡ್ತಾರೆ.
ಅಂದ್ರೆ ಅವ್ರಿಗೆಲ್ಲ ಸ್ವಲ್ಪ ಡಿಫ್ರೆಂಟ್.
ನಮಗೆ ಅದು ನಮ್ಗೆ ಯಾವುದು ಬೇಕಾಗಿಲ್ಲ.
ನೀವು ಮನೇಲಿ ಕುತ್ಕೊಂಡಿದ್ರೆ ಅದು ಸೋಮಾರಿತನ.
ಹಾಂ, ಅಷ್ಟೇ
ಅದು ಯಾವ ಕೆಲಸ ಆದ್ರೂ ಪರವಾಗಿಲ್ಲ, ಸ್ವಾಭಿಮಾನದಿಂದ ಮಾಡ್ತಾ ಇದ್ದಾರೆ.
ಮಾಡ್ತಾಯಿದ್ದೀನಿ.
ಸ್ನೇಹಿತರ ನೋಡಿದ್ರಲ್ಲ, ಇದು ನಂಜಪ್ಪಣ್ಣವ್ರ ಮಾತು. ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.